ಪ್ರಶಾಂತ್ ಸಂಬರ್ಗಿ ಅಂತ ಒಬ್ರು ಅವರು ತುಂಬಾ ಪ್ರಖ್ಯಾತರು ಪ್ರಖ್ಯಾತರು ನಮಗೆ ಗೊತ್ತಿಲ್ಲ ಹೇಳ್ಬೋದು ಗೊತ್ತಿರೋ ವಿಷಯ ನೋಡಿ ಈ ದೇಶದಲ್ಲಿ ಈ ಫೇಕ್ ನ್ಯೂಸ್ಗಳು ಸುಳ್ಳು ಸುದ್ದಿಗಳನ್ನ ಹಬ್ಸೋದೆ ಅಭ್ಯಾಸ ಆಗ್ತದೆ ಪ್ರಶ್ನೆ ಮಾಡೋದು ಕಾಯ್ದೆ ಇದೆಯಾ ಇಲ್ವಾ ಜನಸಾಮಾನ್ಯರಿಗೆ ಗೊತ್ತಿಲ್ಲ ವ್ಯಕ್ತಿ ಇವತ್ತು ಕುಂಭಮೇಳ ಅಂತ ಒಂದು ಗುಣಸ್ ಸ್ಥಾನ ದೇಶದಲ್ಲಿ ಎಲ್ಲ ಹಿಂದೂ ಧರ್ಮದವರ ಮತ್ತೆ ದೇವರನ್ನು ನಂಬುವವರಿಗೆ ಅದು ಬಹಳ ಪುಣ್ಯವರ್ಗ ಅಂಥ ಒಂದು ಪುಣ್ಯದ ಒಂದು ಸ್ನಾನ ಒಂದು ಹಬ್ಬ ನಡೀಬೇಕಾದ್ರೆ ಅದರಲ್ಲಿ ರಾಜಕಾರಣ ಮೊದಲನೇದ ಪ್ರಕಾರ ಹಿಂದೂ ವಿರೋಧಿ ಅಂತ ಇವರು ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡೇ ಬಂದು ಅಲ್ಲಿ ಮಿಂದೆದ್ರು ಅಂತ ಒಂದು ಎ ಐ ಅಂದರೆ ಒಂದು ಫೇಕ್ ಫೋಟೋ ಹಾಕಿ ನನ್ನಲ್ಲಿ ಇನ್ನಷ್ಟು ಜನರು ಹಾಕಿದ್ದಾರೆ ಹಾಕೇನ ಹೇಳ್ತಾರೆ ಇವ್ನು ಮಿಂದೆದ್ದು ಬಂದ ಇವನಿಗೇನು ಅದು ಒಂದು ದ್ವೇಷವನ್ನು ಹರಡುವ ಇದು ಇದನ್ನ ಪ್ರಶ್ನೆ ಮಾಡಬೇಕಲ್ವ ಯಾರಾದರೂ ಈ ಹಿಂದೆ ಇವರು ಮಾಡಿದರು ನನಗೆ ಯಾರು ಇಂಥದ್ದು ಒಂದು ಬೇಕ್ಸನ್ನ ಅವಾಗ ಎಂಟಿ ಆಗಿದ್ದ ಪ್ರತಾಪ್ ಸಿಂಗ್ ಅವರು ಇದೇ ಕೋರ್ಟ್ ಕಟ್ಟಡ ನೆನಪು ಕೊನೆಗೂ ಅವರು ಬಂದು ತಪ್ಪು ಅಂತ ಗೊತ್ತಾಗಿ ಕ್ಷಮೆ ಕೇಳುತ್ತಿದ್ದಿಲ್ಲ ನಾನು ಇದು ಹೀಗೆ ಮುಂದುವರಿಯೋದು ಬಹಳ ತಪ್ಪು ಯಾಕೆಂದರೆ ಅಂದರೆ ಇವರು ನಿಜವಾದ ಧರ್ಮದ ಅವರಲ್ಲ ಇವರು ಇವರು ಕಾಯ್ತಿರ್ತಾರೆ ಈ ತಿರುಪತಿ ಲಡ್ಡು ಇಶ್ಯೂ ಆಯ್ತಲ್ಲ ಹಾಗೆ ಸುಮ್ಮನೆ ಹಬ್ಬಿಸ್ಬಿಟ್ಟು ಕಲ್ತಿಯಾಗ್ಬಿಟ್ಟಿದೆ ಅಂತ ದೊಡ್ಡದಾಗಿ ಮಾಡಿಬಿಡೋದು ಜನ ಅವರ ನಂಬಿಕೆ ಅಷ್ಟು ಕೀಟಿಂದ ಹೋಗ್ತಾರೆ ದೇವಸ್ಥಾನದ ಮೇಲೆ ಅವರ ಮನಸ್ಸಿಗೆ ಆಘಾತ ಮಾಡಿ ಒಂದು ಏನೋ ತಗೊಂಡು ಆಮೇಲೆ ಏನಾಯಿತು ಗೊತ್ತಿಲ್ಲ ತಪ್ಪಿಸ್ಬಿಡೋದು ಅಷ್ಟೇ ಇತ್ತೀಚೆಗೆ ನಾ ಮೊನ್ನೆ ಒಂದು ಕೇಸ್ಗೆ ಅದೇ ಅದರಲ್ಲಿ ಏನಂದರೆ ಬಾಂಗ್ಲಾದ ಯಾವುದೋ ಒಂದು ಇಂಡೋನೇಷ್ಯಾದಲ್ಲಿ ತೊಂಬತ್ತೇಳು ಪರ್ಸೆಂಟ್ ಮುಸ್ಲಿಮರು ಇದ್ದಾರೆ ಒಂದು ಪರ್ಸೆಂಟ್ ಕ್ರಿಶ್ಚಿಯನ್ ಇದ್ದಾರೆ ಎರಡು ಪರ್ಸೆಂಟ್ ಅಷ್ಟೇ ಹಿಂದೂಗಳಿದೆ ಸಾವಿರದ ನೂರು ದೇವಾಲಯಗಳಿದೆ ಅಲ್ಲಿ ಯಾವುದೇ ಹಿಂದೂ ಧರ್ಮಕ್ಕೆ ತೊಂದರೆ ಇಲ್ಲ ಅಂತ ನಾನು ಕೊಟ್ಟು ಸ್ಟೇಟ್ಮೆಂಟ್ ಇವರೇ ಪೋಸ್ಟ್ ಮಾಡ್ಬಿಡೋದು ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಈ ಜಲತಾಣಗಳನ್ನ ನಡೆಸ್ಬಿಡೋದು ಅದಾದಮೇಲೆ ಜನ ನೀನು ಹೆಂಗೆ ಹಿಂದೂ ವಿರೋಧಿ ಈ ವ್ಯಕ್ತಿ ಅದೇ ಕೆಲಸ ಮಾಡಿ ಈ ವ್ಯಕ್ತಿ ಅದೇ ಕೆಲಸ ಮಾಡಿದ್ದಲ್ಲದೆ ಅದಾದಮೇಲೆ ಆ ಎ ಎನ್ ಐ ರಿಪೋರ್ಟ್ ಇದೆ ಅದು ಸರಿಯಾದ ಪಿಕ್ಚರು ಇವರು ಹಿಂಗೆ ಆಡೋದು ಹಿಂಗೆ ಸೊ ನಾನು ಐ ವೆಂಟೋ ಕಮಿಷನರ್ ಮತ್ತು ಇದು ಪ್ರಾಬ್ಲಮ್ ಎಫ್ ಐ ಆರ್ ಮಾಡ್ತಿರಲ್ಲ ಎಫ್ ಐ ಆರ್ನಲ್ಲಿ ನ್ಯಾಯಸಮಿತಲ್ಲಿದೆ ಈಗ ಎಫ್ ಐ ಆರ್ ಆಗಿದೆ ಇನ್ನೊಂದು ಹದಿನೈದು ದಿನದ ಆ ವ್ಯಕ್ತಿ ಬರಬೇಕು ಸತ್ಯಾಸತ್ಯ ಗೊತ್ತಾಗುತ್ತೆ ಇದು ನನ್ನ ಒಬ್ಬನ ಹೋರಾಟ ಅಲ್ಲ ಇದು ಜನರಿಗೆ ಗೊತ್ತಾಗಬೇಕು ಏನಾಗ್ತದೆ ನೋಡಿ ಇಟ್ಟು ಭಾಳ ವರ್ಷಗಳ ಹಿಂದೆ ತುಂಬ ನೋವಿನ ಸಂಗತಿ ಅಂದರೆ ಈ ಈ ಫೇಕ್ ನ್ಯೂಸ್ಗಳು ಇವತ್ತಿನ ಸಮಾಜವನ್ನು ಎಷ್ಟು ತಲ್ಲಣಗೊಳಿಸಿದೆ ಒಬ್ಬ ವ್ಯಕ್ತಿಯನ್ನು ಈ ಫೇಕ್ ನ್ಯೂಸ್ಗಳ ಮೇಲೆ ನಂಬಿಡೋದು ಯಾಕೆ ಕೆಲವು ವರ್ಷಗಳಿಂದ ಅಷ್ಟೇ ಒಬ್ಬ ಅರ್ಧ ಗಂಟೆ ಅರ್ಧ ಕೆ ಜಿ ಮಟನ್ ಮನೆಗೆ ತೊಗೊಂಡೋಗಿದ್ರೆ ಅದು ಬೀಫು ಅಂತ ಹೇಳಿ ಅವ್ನು ಯಾಕೆ ಸತ್ತ ಗೊತ್ತಿರು ಎಳ್ದು ಕೊಂದ ಮೇಲೆ ಗೊತ್ತಾಯ್ತು ಮೊನ್ನೆ ಮೊನ್ನೆ ಒಂದು ಇಪ್ಪತ್ತಾರು ವರ್ಷದ ಹುಡುಗ ಅವನೇನೋ ಅಂತ ಅವ್ನು ಅಟ್ಟಿಸ್ಕೊಂಡು ಹೋಗ್ಲಿ ಮೂವತ್ತೇಳು ಕಿಲೋಮೀಟರ್ ಹೋಗಿ ಕೊಂದ ಮೇಲೆ ಗೊತ್ತಾಯ್ತು ಅವನ ಅಪ್ಪಾವಿ ಅಂತ ಪಾಪಿ ಪಾಪ ಪಾಪಿಯನ್ನು ತಪ್ಪು ಮಾಡಿಲ್ಲ ಅವನು ಮಧುರೈನಲ್ಲಿ ಒಬ್ಬ ಹೆಣ್ಮಗಳ ಮೇಲೆ ಕೋಪ ಇದ್ದರೆ ಅವ್ರ ತಂದೆ ಗೌರವದಿಂದ ಅವ್ರು ನಡ್ಕೊಂಡು ಹೋಗ್ತಿದ್ರೆ ನಿಮ್ಮ ತಂದೆಗೆ ಮೈಸೂರಿ ಇಲ್ಲ ಕಾರತ್ತು ಅಂತ ಕರ್ಕೊಂಡು ಹೋಗಿ ಇನ್ನೂರು ಕಿಲೋಮೀಟ್ರ್ ದೂರ ಬಿಟ್ಟು ಆ ಹೆಣ್ಣು ಮಗಳು ಒಂದು ಎರಡು ದಿನದಲ್ಲಿ ಬರೋ ಅಷ್ಟೊತ್ತಿಗೆ ಗಂಡ ಬಿಟ್ಟು ಓಡೋದು ಅಂತ ಸುದ್ದಿ ಹಬ್ಸಿ ಎರಡು ಊರುಗಳ ಮಧ್ಯೆ ಜಗಳ ಆಗಿ ಅವಳು ಮನೆಗೆ ಬಂದರೆ ಗಂಡನ ಮನೆಯವರು ಒಪ್ಕೊಳ್ದೆ ತಂದೆ ಮನೆಗೆ ಬಂದರೆ ನನ್ನ ಮನೆ ಮನೆ ಹಾಳು ಮಾಡೋದಕ್ಕೆ ಹಾಕೋದು ಇದು ಎಲ್ಲಿಗೆ ಹೋಗ್ತಾ ಇದೆ ಇವತ್ತಿನ ಯುವಕರಿಗೆ ಯುವತಿಯರಿಗೆ ಇದೊಂದು ಪಾಠ ಆಗಲಿ ಜನ ಸಹ ಈ ಥರದ ಫೇಕ್ ಸುದ್ದಿಗಳನ್ನು ಹಬ್ಸಿ ಜನರ ನಂಬಿಕೆಯನ್ನು ಉಪಯೋಗಿಸ್ಕೊಂಡು ರಾಜಕಾರಣ ಮಾಡ್ತಾ ಅವರು ಬೇಳೆ ಬೇಯಿಸ್ಕೊಳ್ಳೋರಿಗೆ ಕಾನೂನಿದೆ ಅದನ್ನು ಪ್ರಶ್ನಿಸುವ ಒಬ್ಬ ಪ್ರಜೆ ಇದ್ದಾನೆ ಇನ್ನು ನೀವು ತಪ್ಸ್ಕೊಳಕ್ಕೆ ಆಗಲ್ಲ ಅನ್ನೋದನ್ನು ಪ್ರೂವ್ ಆಗಬೇಕು ಆ ಕಾರಣಕ್ಕೆ ತುಂಬ ಸ್ಟ್ರಾಂಗಾದ ಕೇಸ್ ಹಾಕಿದ್ದಾರೆ ಇದಕ್ಕೆ ಕಮಿಷನರು ಅದನ್ನು ಒಪ್ಕೊಂಡಿದ್ದಾರೆ ಅದನ್ನು ಆಗಿ ಇವತ್ತು ನಾನು ಪೊಲೀಸ್ ಸ್ಟೇಷನ್ಗೆ ಬಂದು ಅದಕ್ಕೊಂದು ಫಾರ್ಮ್ಯಾಟ್ ಇತ್ತು ಅವರನ್ನು ಕರೆಸಿ ನಾನೇ ಬಂದು ಸೈನ್ ಮಾಡಬೇಕಿತ್ತು ಹೈದರಾಬಾದಿಂದ ಬಂದು ಸೈನ್ ಮಾಡಿ ಈಗ ಫಸ್ಟ್ ಇನ್ಫಾರ್ಮೇಷನ್ ಡಿಪಾರ್ಟ್ ಇದು ಮೊದಲನೇ ಕೇಸ್ ಇದ್ದು ಈ ಥರ ಈ ವ್ಯಕ್ತಿಯ ಹಿಂದೆ ಕೂಡ ಸಾಕಷ್ಟು ಕೇಸು ನಡೀತಾ ಇದೆ ಒಬ್ಬ ನಟಿ ಮನಿಯನ್ನು ಅವಘಡ ಮಾಡಿ ಒಂದು ಕೇಸ್ ನಡೀತಾ ಇದೆ ಈ ಮನುಷ್ಯನಿಗೆ ನನ್ನ ನನಗಂತೂ ಈಗೆಲ್ಲರೂ ಒಳ್ಳೆ ಕೆಲಸ ಮಾಡ್ತಿದ್ರೆ ಅವನನ್ನು ಬಿಡಬೇಡಿ ಅಂದರೆ ಇದೊಂದು ಪಾಠ ಆಗಬೇಕು ಜನಸಾಮಾನ್ಯರು ಗೊತ್ತಾಗಬೇಕು ತಪ್ಪು ಪ್ರಚಾರ ಮಾಡೋದು ಅವರ ಅನುಮತಿ ಇಲ್ಲದೆ ಫೋಟೋಗಳನ್ನು ಮಾರ್ಫ್ ಮಾಡೋದು ಇದು ಅಕ್ಷಮ್ಯ ಅಪರಾಧ ಅವ್ರಿಗೇನು ರೀ ಕೆಸರ ಬಿಸಾಕೋಕ್ಕೆ ಎರಡು ನಿಮಿಷ ತೊಳ್ಕೊಳಕ್ಕೆ ನಮಗೆ ಎರಡು ದಿನ ಆದರೆ ನನಗೆ ನ್ಯಾಯದ ಬಗ್ಗೆ ನಿಜದ ಬಗ್ಗೆ ತುಂಬ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದೀನಿ ಇದು ನನ್ನ ಒಬ್ಬನ ವೈಯಕ್ತಿಕ ಕೋಪ ಅಲ್ಲ ಇದು ಇದು ಇನ್ನೊಬ್ಬರಿಗೆ ಆಗಬಾರ್ದು ಇದು ತಕ್ಕಂಥ ಪಾಠ ಆಗಬೇಕು ಮತ್ತು ಜನರು ಕೂಡ ಈ ಥರದ ಸುಳ್ಳು ಸುದ್ದಿ ಹಬ್ಸೋರ್ನ ಎದುರಿಸುವಂಥದ್ದು ಪರಿಸ್ಥಿತಿ ಎದುರಾಗಬೇಕು ತುಂಬ ಮೇಳದ ಬಗ್ಗೆ ತಮ್ಮ ಅಭಿಪ್ರಾಯ